ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಪ್ರೀತಿಯ ಕುಟುಂಬ ನೀವು ಯಾವಾಗಲೂ ನೀವೆಲ್ಲರೂ ಕೂಡ ನಗ್ನಗ್ತಾ ಖುಷಿಯಾಗಿ ಸಂತೋಷವಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕಂತಾನೆ ಆ ದೇವರ ಹತ್ರ ನಾನು ಯಾವಾಗಲೂ ಕೂಡ ಕೇಳ್ಕೊತೀನಿ. ಸ್ನೇಹಿತರೆ, ಮತ್ತೆ ತಡ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಆ ಭಗವಂತ ಏನು ಹೇಳ್ತಾರೆ ಅಂದರೆ, ಯಾರು ನಿಜವಾದ ಪ್ರೀತಿಯ ಸುಳಿಲಿ ಸಿಗಾಕೋತಾರೋ, ಅಂದರೆ ಯಾರು ನಿಜವಾದ ಪ್ರೀತಿಯ ಸುಳಿಲಿ ಸಿಗಾಕೋತಾರೋ ಅವರು ಒಂದು ವೇಳೆ ಮೋಸ ಹೋದರೂ ಕೂಡ ಆ ಮೋಸ ಮಾಡಿದವ್ರ ನೆನಪಲ್ಲೇ ಅವರು ಜೀವನವನ್ನು ಕಳೀತಾ ಇರ್ತಾರೆ, ಕಾಲವನ್ನು ಕಳೀತಾ ಇರ್ತಾರೆ, ಒಬ್ಬಂಟಿಯಾಗಿರೋದಕ್ಕೆ ಇಷ್ಟಪಡ್ತಾರೆ ಅಂತ ಆ ಭಗವಂತ ಹೇಳ್ತಾರೆ. ಎಷ್ಟು ಸತ್ಯ ಅಲ್ವಾ? ಯಾಕಂದರೆ ನಾವು ನೀವು ಇವತ್ತಿನ ಕಾಲದಲ್ಲಿ ಏನು ನೋಡ್ತಾ ಇರೋದಂದರೆ, ಅವ್ರು ಯಾರೊಬ್ಬರು ಮೋಸ ಮಾಡಿ ಬಿಟ್ಟೋಗಿರ್ತಾರೆ, ಅವ್ರು ಚೆನ್ನಾಗಿರ್ತಾರೆ ಮತ್ತೊಬ್ಬರ ಜೊತೆ. ಆದರೆ ನಿಜವಾಗ್ಲೂ ಇಷ್ಟಪಟ್ಟವ್ರು ಮಾತ್ರ, ಅವರೇ ಎಲ್ಲ ಅಂತ ಮನಸಾರ ಇಷ್ಟಪಟ್ಟವ್ರು ಮಾತ್ರ ಮೋಸ ಹೋಗಿ ಕಣ್ಣೀರಾಗ್ತಾ ಕಾಲವನ್ನು ಕಳೀತಾರೆ. ಸುಖ ಶಾಂತಿ ನೆಮ್ಮದಿ ಇರಲ್ಲ, ನಗುವನ್ನು ಮರ್ತಿರ್ತಾರೆ, ಯಾರ ಜೊತೆ ಇರೋದಕ್ಕೂ ಇಷ್ಟಪಡೋದಿಲ್ಲ ಅಲ್ವಾ? ಯಾರ ಜೊತೆ ಇರೋದಕ್ಕೂ ಕೂಡ ಇಷ್ಟಪಡೋದಿಲ್ಲ, ಜೊತೆಗೆ ಖುಷಿ ಅನ್ನೋದೇ ಇರೋದಿಲ್ಲ. ಒಂಥರ ಹೆಂಗಂದರೆ ಜೀವಂತ ಶವವಾಗಿ ಬದುಕ್ತಾ ಇದ್ದಾರೆ. ಅಂದರೆ ಮುಂದೆ ನಮಗೆ ಜೀವನನೇ ಇಲ್ಲೇನೋ, ಜೀವನವೇ ಇಲ್ವೇನೋ ನಮಗೆ ಇವ್ರನ್ನ ಬಿಟ್ಟರೆ. ಅಯ್ಯೋ ನನಗೆ ಹಿಂಗೆ ಆಗ್ಬಿಡುತ್ತಲ್ಲ, ಭಗವಂತ ನನ್ನ ಜೀವನದಲ್ಲಿ ಯಾಕೆ ಇವ್ರನ್ನ ಕೊಟ್ಟ, ಕೊಟ್ಟು ಯಾಕೆ ಕಿತ್ಕೊಂಡ, ನನ್ನ ಜೀವನದಲ್ಲಿ ಯಾಕೆ ಆಟ ಆಡ್ಬಿಟ್ಟ ಅಂತ ದೇವ್ರ ಮೇಲೆ ಸ್ವಲ್ಪ ಕೋಪನೂ ಮಾಡ್ಕೋತಾರೆ, ಕಣ್ಣೀರು ಹಾಕ್ತಾರೆ. ನಾನೇನು ಅನ್ಯಾಯ ಮಾಡಿದ್ದೆ, ನಿಜವಾಗ್ಲೂ ಇಷ್ಟಪಟ್ಟಿದ್ದೆ ತಪ್ಪ ಅಥವಾ ಒಳ್ಳೆ ರೀತಿಲಿ ಬದುಕ್ತಾ ಇರೋದೇ ತಪ್ಪ, ಕಿತ್ಕೊಳ್ಳಂಗಿದ್ರೆ ನನಗೆ ಯಾಕೆ ಕೊಟ್ಟೆ ಅವ್ರನ್ನ, ಯಾಕೆ ಪರಿಚಯ ಮಾಡಿಸ್ದೆ ಅಂತ ಎಷ್ಟೋ ಜನ ದೇವರಲ್ಲಿ ಈ ಒಂದು ಪ್ರಶ್ನೆನ ಇಟ್ಟು ಇನ್ನೂರ್ಗೂ ಕೂಡ ಕಣ್ಣೀರು ಹಾಕ್ಕೊಂಡು ಬದುಕ್ತಾ ಇದ್ದಾರೆ. ಇದು ಸತ್ಯ ಸ್ನೇಹಿತರೆ. ಆದರೆ ಅಂಥವ್ರಿಗೆಲ್ಲ ಒಂದು ಪ್ರೀತಿಯಿಂದ ಒಂದು ಮಾತನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಆ ಭಗವಂತ ಯಾವತ್ತೂ ಕೂಡ ನಮಗೆ ಇದನ್ನೇ ತಗೊಳ್ಳಿ ಅಂತ ಯಾವತ್ತೂ ಕೂಡ ಹೇಳೋದಿಲ್ಲ. ಆ ಭಗವಂತ ನಮ್ಗೆ ಯಾವತ್ತಿದ್ರೂ ಕೂಡ ಆಯ್ಕೆಗಳನ್ನ ಕೊಡ್ತಾನೆ, ಆಯಿತಾ? ಇದು ಮನುಷ್ಯ ಜೀವನ, ನಮಗೆ ಕಣ್ಣಿದೆ, ನೋಡಬೇಕು, ಆಯಿತಾ? ಕಣ್ಣಿದೆ ನಮಗೆ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತ ಮನಸ್ಸಿಂದ ಯೋಚನೆ ಮಾಡಿ ಕಣ್ಣಿಂದ ನೋಡಿದ್ರೆ ಅರ್ಥ ಆಗುತ್ತೆ. ಉದಾಹರಣೆ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ನೀವು ಒಂದು ಕೆ ಜಿ ಈರುಳ್ಳಿ ತರೋಕೆ ಹೋದ್ರಿ, ಆಯಿತಾ? ಈರುಳ್ಳಿ ತರೋಕೆ ಹೋದ್ರಿ, ಒಂದು ಕೆ ಜಿ ಈರುಳ್ಳಿ ತಗೋಬೇಕಾದ್ರೆ ಅಲ್ಲಿ ಗುಡ್ಡೆ ಇರುತ್ತೆ, ನೀವು ತಗೊಂತಾ ಇರ್ತೀರ, ಅದರಲ್ಲಿ ಆರಿಸ್ತಾ ಇರ್ತೀರಾ. ಕೆಟ್ಟದ್ದು ತಗೊಂತೀರಾ ನೀವು? ಒಳ್ಳೇದನ್ನು ಮಾತ್ರ ತಾನೇ ತಗೊಳೋದು. ಆ ಗುಡ್ಡೆಲಿ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ, ಆಯಿತಾ? ನೀವು ಒಳ್ಳೇದು ತಗೊಂಡ್ರೆ ಲೈಫ್ ಚೆನ್ನಾಗಿರುತ್ತೆ, ಒಳ್ಳೆಯವ್ರನ್ನ ಆಯ್ಕೆ ಮಾಡಿಕೊಂಡ್ರೆ ಲೈಫ್ ಚೆನ್ನಾಗಿರುತ್ತೆ. ಅದೇ ನೀವು ಕೆಟ್ಟ ಈರುಳ್ಳಿನ ತಗೊಂಬಂದರೆ ನೀವು ತಿನ್ನೋಕ್ಕಾಗತ್ತಾ? ಅಡುಗೆಗೆ ಯೂಸ್ ಮಾಡೋಕ್ಕಾಗತ್ತಾ? ಅಡುಗೆಗೆ ಬಳಕೆ ಮಾಡೋಕ್ಕಾಗತ್ತಾ? ಇಲ್ಲ ತಾನೆ. ಆ ಭಗವಂತ ನಮಗೆ ಕಣ್ಣು ಕೊಟ್ಟಿರೋದು, ಮನಸ್ಸು ಕೊಟ್ಟಿರೋದು, ಆಲೋಚನೆ ಮಾಡ್ಬೇಕು ನಾವು. ಯಾವುದನ ಒಂದು ವ್ಯಕ್ತಿನ ನಂಬಬೇಕಾದ್ರೆ ಬಣ್ಣದ ಮಾತುಗಳಿಗೆ ಮರಳಾಗಬಾರ್ದು. ಇಲ್ಲಿ ಕಹಿ ಅನ್ನಿಸ್ಬೋದು ಸ್ನೇಹಿತರೆ, ಇದು ಸತ್ಯ. ಯಾಕಂದರೆ ಜೀವನ ಹಾಳಾಗ್ತಿರೋದು, ಎಷ್ಟೋ ಜನರ ಜೀವನ ಹಾಳಾಗ್ತಿರೋದು ಇದೇ ಕಾರಣಕ್ಕೆ.
ನಗ್ನಗ್ತಾ ಮಾತಾಡ್ಬಿಡ್ತಾರೆ, ಹಾಯ್ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ನಿಮ್ಮ ವಾಯ್ಸ್ ಕೇಳದೆ ಇರೋಕ್ಕಾಗ್ತಿಲ್ಲ, ನಿಮ್ಮನ್ನ ಬಿಟ್ಟಿರೋಕ್ಕಾಗ್ತಿಲ್ಲ ಅಂದ ತಕ್ಷಣ ಇವರೆಲ್ಲ ಸರ್ವಸ್ವವನ್ನೇ ಬಿಟ್ಟು, ಫ್ಯಾಮ್ಲಿ ಬಗ್ಗೆ ಗಮನನೇ ಬಿಟ್ಟು, ಅವ್ರ ಗುಂಗಲ್ಲೇ ತಲೆನ ಕೆಡಿಸ್ಕೊಂಡು ಅಯ್ಯೋ ನನಗೆ ಇಷ್ಟೊಂದು ಕೇರ್ ಮಾಡ್ತಾರಲ್ಲ ಅಂತ ಅವ್ರನ್ನೇ ಎಲ್ಲ ಅಂದ್ಕೊಂಡಾಗ ಅವ್ರು ಬಿಟ್ಟೋಗ್ಬಿಟ್ರೆ ಜೀವನ ಕಷ್ಟ ಆಗತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಬಣ್ಣದ ಮಾತುಗಳಿಗೆ ಮರಳಾಗೋ ಬದಲು ಯಾರು ನಿಮ್ಮನ್ನು ನಿಜವಾಗ್ಲೂ ಇಷ್ಟಪಡ್ತಿದ್ದಾರೆ. ಯಾಕಂದರೆ ಈಗೇನೋ ನೀವು ಒಬ್ಬರನ್ನ ಇಷ್ಟಪಟ್ಬಿಟ್ರಿ, ಅವ್ರು ನಿಮ್ಮನ್ನ ಬಿಟ್ಟೋಗ್ಬಿಟ್ರು, ಮತ್ತೊಬ್ಬರ ಜೊತೆ ಚೆನ್ನಾಗಿದ್ದಾರೆ ಅಂದರೆ ಅದು ನಿಮ್ಗೆ ಸಹಿಸೋಕ್ಕೂ ಕೂಡ ಆಗೋದಿಲ್ಲ ಸ್ನೇಹಿತರೆ. ಇದು ಸತ್ಯ, ಸಹಿಸೋಕೆ ಆಗೋದಿಲ್ಲ. ಯಾಕಂತ ಅಂದರೆ ಮನಸಾರೆ ಇಷ್ಟಪಟ್ಟಿರ್ತೀವಿ, ಅದು ನಮ್ಮದು ಅನ್ನೋದೊಂದು ನಮ್ಮ ಮನಸ್ಸಲ್ಲಿ ಸ್ಥಿರವಾಗಿರುತ್ತೆ, ಆಯಿತಾ? ಆದರೆ ಯಾವುದು ನಮ್ಮದು ಅಂತ ಅತಿಯಾಗಿ ನಂಬ್ತೀವೋ ಅದೇ ನಮಗೆ ಮೋಸ ಮಾಡುತ್ತೆ. ಯಾಕಂತ ಅಂದರೆ ಅವ್ರ ದೃಷ್ಟಿಲಿ ನಮಗೆ ಬೆಲೆ ಇರಲ್ಲ, ನಮ್ಮ ದೃಷ್ಟಿಲಿ ಮಾತ್ರ ಅವ್ರು ನಮ್ಮೋರು, ಬಟ್ ಅವ್ರ ದೃಷ್ಟಿಲಿ ನಾವು ಯಾರೋ ಅಲ್ವಾ? ಸೊ ನಾನು ಹೇಳ್ತಿರೋದೇನಂತ ಅಂದರೆ, ಒಂದು ತಪ್ಪು ನಡೆದ್ಬಿಟ್ಟಿದೆ ಅಂದ್ಕೊಳ್ಳೋಣ, ಒಂದು ತಪ್ಪು ನಡೆದ್ಬಿಟ್ಟಿದೆ ಅಂದ್ಕೊಳ್ಳೋಣ ಜೀವನದಲ್ಲಿ, ನಮ್ಮ ಆಯ್ಕೆ ತಪ್ಪಾಗ್ಬಿಟ್ಟಿದೆ ಅಂದರೆ ಇದಕ್ಕೆ ಪರಿಹಾರ ಇಲ್ವಾ? ನನಗೆ ಈ ಗುಂಗಿಂದ ಈಚೆಗೆ ಬರೋಕ್ಕಾಗಲ್ವಾ? ಯಾಕೆ ಬರೋಕ್ಕಾಗಲ್ಲ? ಖಂಡಿತ ಬರ್ತೀರಾ. ನಿಮ್ಮಿಂದ ಆಗದಿರೋದು ಇಲ್ಲಿ ಯಾವುದು ಕೂಡ ಇಲ್ಲ. ನಿಮಗೇನೋ ಧೈರ್ಯ ತುಂಬಬೇಕು, ನಿಮಗೆ ಹುಮ್ಮಸ್ ತುಂಬಬೇಕಂತ ಅಲ್ಲ, ಆಗೋದನ್ನು ಮಾತ್ರ ನಾನು ಮಾತಾಡ್ತೀನಿ, ಆಯಿತಾ? ನಿಮ್ಮಿಂದ ಆಗುತ್ತೆ. ನೀವು ದೇವ್ರ ಹತ್ರ ಯಾಕೆ ಹಿಂಗೆ ಮಾಡಿದೆ ಅಂತ ಕೇಳ್ಕೊಳ್ಳೋ ಬದಲು, ನನ್ನಿಂದ ತಪ್ಪಾಯ್ತಲ್ವಾ, ನನ್ನ ಆಯ್ಕೆ ತಪ್ಪು, ಸರಿ ನನ್ನ ಆಯ್ಕೆ ತಪ್ಪಾಯ್ತಲ್ವಾ, ಮುಂದೆ ನನ್ನ ಜೀವನ ಹೇಗೆ, ಒಂದು ದಾರಿ ತೋರಿಸು. ಅಲ್ಲ, ಅವರೇ ಹಂಗಿರ್ಬೇಕಾದ್ರೆ ನಾನು ಯಾಕೆ ಹಿಂಗಿರಬೇಕು ಅಲ್ವಾ? ಅವ್ರ ನೆನಪೇ ಬೇಡ ನಮಗೆ, ನಾವು ಇನ್ನೂ ಬಿಂದಾಸಾಗಿರೋಣ ಅಂಥವ್ರ ಮುಂದೆ. ಎಂಥವ್ರನ್ನ ಕಳ್ಕೊಂಡೆ ಅಂತ ಹೊಟ್ಟೆ ಉರಿ ಪಟ್ಕೊಬೇಕು, ಆಯಿತಾ? ಹಾಗಂತ ಮಾತ್ರಕ್ಕೆ ಯಾರ್ಯಾರನ್ನ ಮತ್ತೆ ನಂಬಿ ಮತ್ತೆ ಮೋಸ ಹೋಗೋದಲ್ಲ. ನಿಮ್ಮ ಜೀವನ ನಿಮ್ಮ ಕೈಲಿದೆ. ಫಸ್ಟ್ ನೀವು ನಿಮ್ಮನ್ನು ಪ್ರೀತಿಸ್ಬೇಕು, ನಿಮ್ಮಿಂದೆಲ್ಲವೂ ಸಾಧ್ಯ. ನೀವು ನಿಮ್ಮನ್ನು ಪ್ರೀತಿಸೋಕೆ ಶುರು ಮಾಡಿದಾಗ ನಿಮ್ಮ ಮುಖ ಲಕ್ಷಣ ಎಲ್ಲವೂ ಕೂಡ ಬದಲಾಗಕ್ಕೆ ಶುರುವಾಗುತ್ತೆ. ಮೊದಲು ಹೆಂಗಿದ್ರಿ ನೀವು? ಹಾಂ, ಹೆಂಗಿದ್ರಿ ಮೊದಲು? ದಿನಕ್ಕೊಂದು ಐದು ಸೆಲ್ಫಿ, ಕನ್ನಡಿ ಮುಂದೆ ನಿಂತ್ಕೊಳೋದು, ಒಳ್ಳೆ ಚೆನ್ನಾಗಿ ನಗಾಡ್ಕೊಂಡಿದ್ರಲ್ವಾ? ಇವಾಗ ಏನಾಯಿತು? ಕತ್ಲೆ ಮನೇಲಿ ಸೇರ್ಕೊಂಡ್ಬಿಟ್ರೆ, ಒಂಟಿಯಾಗಿರ್ಬೇಕು ಅನ್ಕೊಂಡ್ರೆ, ಅರೆ ಮೊಬೈಲ್ನ ಬಿಟ್ಟಿರೋಕ್ಕಾಗ್ತಿಲ್ಲಲ್ಲ ನಿಮಗೆ, ಅಷ್ಟೊಂದು ಕಷ್ಟ ಆಗಿದೆ ಅಲ್ಲ. ಫೋನ್ ಮಾಡೋರೋ ಏನೋ, ಬ್ಲಾಕಲ್ಲಿ ಏನಾರು ಮಾಡೋರೋ ಏನೋ, ಯಾಕೆ ಬೇಕು? ಅಥವಾ ಯಾರ ಜೊತೆ ಮಾತಾಡ್ತಾರೋ ಏನೋ, ಇವೆಲ್ಲ ಬೇಕಾ? ಬೇರೆಯವ್ರ ಇದ್ರಲ್ಲಿ ನಾವ್ಯಾಕೆ ಸೆಕ್ಯೂರಿಟಿ ಕೆಲಸ ಮಾಡಬೇಕು, ಆಯಿತಾ? ಸೆಕ್ಯೂರಿಟಿ ಕೆಲಸಕ್ಕೆ ತಂದೆ ಆದಂಥ ಒಂದು ಗೌರವ ಇದೆ, ಆಯಿತಾ? ನಾವು ಸೊ ನಿಮಗೆ ಮೋಸ ಮಾಡ್ತಾರೆ ಇದ್ರಲ್ಲಿ ನೀವು ಯಾಕ್ರಿ ಅವ್ರನ್ನ ಕಾಯಬೇಕು? ನಿಮ್ಮಿಂದ ನಾನು ಸತ್ಯವಾಗ್ಲೂ ಹೇಳ್ತೀನಿ ಕೇಳಿ, ನಿಮ್ಮಿಂದ ಎಲ್ಲವೂ ಕೂಡ ಸಾಧ್ಯ. ಅಸಾಧ್ಯವಾಗಿದ್ದರೆ ನಾನು ಮಾತೇ ಆಡ್ತಿರ್ಲಿಕ್ಕಿಲ್ಲ, ಆಯಿತಾ? ನಾನು ಮಾತೇ ಆಡ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ, ನೀವು ನಿಮ್ಮನ್ನ ಪ್ರೀತಿಸೋಕೆ ಶುರು ಮಾಡಿ. ಇವತ್ತೇ ಭಗವಂತನ ಹತ್ರ ಕೇಳ್ಕೊಳ್ಳಿ, ನನ್ನ ಆಯ್ಕೆ ತಪ್ಪಾಗಿದೆ, ಸರಿ ನೀನು ಒಂದು ಒಂದು ಕೆ ಜಿ ಈರುಳ್ಳಿ ಕೊಟ್ಬಿಟ್ಟಿದ್ದೆ, ನಾನು ಕೆಟ್ಟದನ್ನ ಆರಿಸ್ಕೊಂಡ್ಬಿಟ್ಟೆ, ನನ್ನ ಹತ್ರ ಬೇರೆ ಥರಕ್ಕೆ ಕಾಸು ಇಲ್ಲ, ಏನು ಮಾಡೋದು? ಸೊ ಮುಂದೆ ನನ್ನ ಜೀವನನ ನಿನಗೆ ಬಿಟ್ಟಿದ್ದೀನಿ, ನೀನೇ ದಾರಿ ತೋರಿಸು ಅಂತ ನೀವು ಯಾವಾಗ ಮನಸಾರೆ ದೇವ್ರ ಹತ್ರ ಕೇಳ್ಕೊಂಡು ಶರಣಾಗ್ತೀರ ನೋಡಿ, ಖಂಡಿತ ಹೇಳ್ತೀನಿ ಇವರೇ, ನೀವು ನಂಬ್ತಿರೋ ಬಿಡ್ತಿರೋ ನಿಮ್ಮ ಜೀವನ ಅದ್ಭುತವಾಗಿರುತ್ತೆ.
ಅದ್ಭುತವಾಗಿರುತ್ತೆ. ಒಂದರಿಂದ ಒಂದು ತಿಂಗಳು, ಒಂದೂವರೆ ತಿಂಗಳು ಒಳಗೆ ನಿಮ್ಮ ಜೀವನ ಹೆಂಗಿರುತ್ತಂದರೆ ನೀವು ಊಹೆನೂ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಬದಲಾಗ್ತೀರ. ಯಾಕಂದರೆ ಆವಾಗ ನಿಮ್ಮನ್ನು ಭಗವಂತ ಕೈ ಹಿಡಿತಾನೆ. ಇಂಥವ್ರ ನೆನಪಲ್ಲೆಲ್ಲ ನೀವು ಕಣ್ಣೀರು ಹಾಕ್ತಾಯಿದ್ರೆ ಭಗವಂತ ಕೈ ಹಿಡಿಯಲ್ಲ. ಯಾಕಂದರೆ ಭಗವಂತಂದು ಏನು ತಪ್ಪಿದೆ? ಕಣ್ಣು ಕೊಟ್ಟಿದ್ದಾನೆ, ಯೋಚ್ಸೋಕೆ ಮನಸ್ಸು ಕೊಟ್ಟಿದ್ದಾನೆ. ಹಾಂ, ಸೊ ನಾವು ತಗೊಂಡಿದ್ದು ಕೆಟ್ಟದಂದಮೇಲೆ ನಮಗೆ ಮೋಸ ನಡೆಯುತ್ತಲ್ಲೇ. ಸೊ ಮುಖವಾಡಕ್ಕೆ, ಬಣ್ಣದ ಮಾತುಗಳಿಗೆ, ಅಂದ ಚಂದಕ್ಕೆ ಮರಳಾಗಬೇಡಿ. ಕೆಲವರು ಅವಶ್ಯಕತೆಗೆ ಮಾತ್ರ ಹತ್ರ ಆಗ್ತಾರೆ, ಅವಶ್ಯಕತೆ ತೀರಿದ ಮೇಲೆ ನಿಮ್ಮನ್ನು ಕೇರ್ ಕೂಡ ಮಾಡಲ್ಲ. ಯಾವುದೋ ಒಂದು ಅಂದ್ಕೊಳ್ಳಿ, ದೇಹಕ್ಕಾಗಿನೋ, ದುಡ್ಡಿಗಾಗಿನೋ, ಮತ್ತೊಂದಕ್ಕಾಗಿನೋ, ಟೈಮ್ ಪಾಸ್ಗಾಗಿನೋ, ಯಾವುದಕ್ಕೂ ಒಂದು ಆಗಿರ್ತಾರೆ. ಅದು ಗಂಡಾಗಿರ್ಬೋದು, ಹೆಣ್ಣಾಗಿರ್ಬೋದು. ಸೊ ನಿಮ್ಮಲ್ಲಿ ಒಬ್ಬನಾಗಿ, ಪುಟ್ಟ ತಮ್ಮನಾಗಿ, ಅಣ್ಣನಾಗಿ, ನಿಮ್ಮ ಫ್ಯಾಮ್ಲಿಲಿ ಒಬ್ಬನಾಗಿ ನಾನು ನಿಮಗೆ ಇದನ್ನು ಹೇಳಬೇಕಂತ ಅನ್ನಿಸ್ತು. ನಿಮ್ಮಿಂದ ಎಲ್ಲವೂ ಕೂಡ ಸಾಧ್ಯ. ಇವತ್ತಿಂದ ಹೊಸ ಜೀವನವನ್ನು ಶುರು ಮಾಡಿ. ಆ ಭಗವಂತನೇ ನಿಮ್ಮನ್ನು ಕೈ ಹಿಡಿತಾನೆ ಸ್ನೇಹಿತರೆ, ಇದು ಸತ್ಯ ಆಯಿತಾ? ನಿಮ್ಮಿಂದ ಎಲ್ಲವೂ ಕೂಡ ಸಾಧ್ಯ. ಸೊ ನಾನು ಹೇಳೋದೇನಂತ ಅಂದರೆ, ನೀವು ನಿಮ್ಮ ಜೀವನದ ಬಗ್ಗೆ ಇನ್ಮೇಲೆ ಗಮನ ಕೊಡಿ. ಯಾರ ಬಗ್ಗೆ ಕೂಡ ಯೋಚನೆ ಮಾಡ್ಕೊಂಡು ಕೂಡಷ್ಟು ನೀವು ವೀಕ್ ಆಗಬೇಡಿ ಆಯಿತಾ? ನೀವೆಲ್ಲ ಸ್ಟ್ರಾಂಗ್ ಆಗಿರ್ಬೇಕು, ಯಾವಾಗಲೂ ಕೂಡ ಸ್ಟ್ರಾಂಗ್ ಇರಬೇಕು. ನಿಮ್ಮಿಂದ ಎಲ್ಲವೂ ಕೂಡ ಸಾಧ್ಯ. ಮೊದಲು ಹೆಂಗಿದ್ರಿ ಅದನ್ನ ಯೋಚನೆ ಮಾಡಿ, ಆ ಲೈಫ್ ಮತ್ತೆ ಬಂದೇ ಬರುತ್ತೆ. ಸೊ ಭಗವಂತನ ಹತ್ರ ಅದನ್ನೇ ನಾನು ಹೇಳ್ತಾ ಇರೋದು. ಕೇಳೋದಾದರೆ ಯಾಕೆ ಹಿಂಗೆ ಮಾಡಿಬಿಟ್ಟೆ ಅನ್ನೋ ಬದಲು ನನ್ನಿಂದ ತಪ್ಪಾಯಿತು, ಒಂದು ಆಯ್ಕೆ ತಪ್ಪಾಯಿತು, ನೀನು ಒಳ್ಳೇದು ಕೊಟ್ಟಿದ್ದೆ, ಕೆಟ್ಟದ್ದು ಕೊಟ್ಟಿದ್ದೆ, ಆದರೆ ನಾನು ಒಳ್ಳೇದ್ರ ಕಡೆ ಗಮನನೇ ಕೊಡಲಿಲ್ಲ, ಕೆಟ್ಟದನ್ನ ಆಯ್ಕೆ ಮಾಡ್ಕೊಂಬಿಟ್ಟೆ. ಅಂದರೆ ಕೆಟ್ಟದನ್ನೇ ಒಳ್ಳೇದು ಅಂದ್ಕೊಂಡು ಕಣ್ಮುಚ್ಚಿ ತಗೊಂಬಿಟ್ಟೆ. ಅಂದರೆ ಕಣ್ಮುಚ್ಚಿ ಅಂದರೆ ಮನಸ್ಸನ್ನ ಮುಚ್ಚಿ, ಅಂದರೆ ಅವರು ಬಣ್ಣದ ಮಾತುಗಳಿಗೆ ಮರಳಾಗ್ಬಿಟ್ರಲ್ಲ ನೀವು. ಸೊ ಇನ್ನು ಮುಂದೆ ಆ ಥರ ಮಾಡಬೇಡಿ. ನೀವು ನಿಮ್ಮನ್ನು ಪ್ರೀತಿಸಿ, ನಿಮ್ಮನ್ನು ನಿಜವಾಗ್ಲೂ ಇಷ್ಟಪಡೋಂಥ ವ್ಯಕ್ತಿನ ಆ ದೇವರೇ ನಿಮ್ಮ ಜೀವನದಲ್ಲಿ ಕೊಡ್ತಾನೆ. ನೀವು ಅನ್ಕೋಬೋದು ಬೇರೆ ಯಾರು ಬೇಡ ನನ್ನ ಜೀವನದಲ್ಲಿ, ಅವರೇ ಲಾಸ್ಟು ಅಂತ. ಇದೆಲ್ಲ ಬೇಕಾಗಿಲ್ಲ ಸ್ನೇಹಿತರ. ಒಬ್ಬರಿಗೆ ನಾವು ಬೆಲೆನ ಕೊಡಬೇಕು, ಅದು ಉಳಿಸ್ಕೊಂಡ್ರೆ ಮಾತ್ರ ಅವ್ರ ಜೊತೆ ಕೊನೆಯವ್ರಿಗೆ ಇರಬೇಕು, ಇಲ್ಲಾಂದರೆ ಬಿಟ್ಬಿಡ್ಬೇಕು. ನಮ್ಮ ಜೀವನ, ನಮ್ಮ ಜವಾಬ್ದಾರಿ, ನಮ್ಮ ಮನೆ ಪರಿಸ್ಥಿತಿ ತಕ್ಕಂಗೆ ನಾವು ಬದುಕಬೇಕು. ಅಯ್ಯೋ ಇವ್ರದ್ದು ಇದೇ ಆಯ್ತಲ್ಲ ಯಾವಾಗಲೂ ಅಂದರೆ, ನಮ್ಮ ಸೈಡ್ ಏನಂತಾರೆ ಅಂದರೆ ಅಳವೇಕಿ ಆಯ್ತಲ್ಲ ಅಂದರೆ ಯಾವಾಗಲೂ ಅಳ್ತಾ ಇರ್ತಾರಲ್ಲ, ಯಾರು ದಿನ ಕಣ್ಣೀರು ಹಾಕೊಂಡು ಕುತ್ಕೊಳ್ಳೋರ ಜೊತೆ ಯಾರ್ರೀ ಮಾತಾಡ್ತಾರೆ ಅಂತ ನೋಡ್ತಾ ಇದ್ದಾರಲ್ಲ ನಿಮ್ಮನ್ನು, ಈ ಥರ ನರಕವನ್ನು ನೀವು ಅನುಭವಿಸಿದಿರಂತ ನನಗೆ ಗೊತ್ತು. ಒಂದು ಪುಟ್ಟ ಅನುಭವದಿಂದನೇ ನಾನು ಹೇಳ್ತಾ ಇರೋದು ಇದನ್ನು. ಸೊ ನಾನು ಹೇಳ್ತಿರೋದು ಇನ್ಮೇಲೆ ನೀವು ಹಂಗಿರಬಾರ್ದು. ಹೆಂಗಿದ್ದವ್ರು ಹೆಂಗಾದ್ರೂ ಗುರು ಅನ್ನೋ ರೀತಿ ನೀವು ಬದುಕಬೇಕು. ನೀವು ಬದುಕ್ತೀರಾ, ನಿಮಗೆಲ್ಲವೂ ಕೂಡ ಸಾಧ್ಯ. ಸೊ ವಿಡಿಯೋನ ಅತೀ ದೊಡ್ಡದು ಮಾಡೋಕ್ಕೆ ಇಷ್ಟಪಡಲ್ಲ, ನಿಮ್ಗೆ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಎಲ್ಲರೂ ಕೂಡ ಹೊಸ ಜೀವನವನ್ನು ಶುರು ಮಾಡಿ. ಯಾರು ಈ ಥರ ಒಂದು ಪ್ರೀತಿಯ ಸುಳಿಲಿ ಸಿಗಾಕೊಂಡು ಒದ್ದಾಡ್ತಿದ್ದೀರೋ ಅವರಿಗೆಲ್ಲವೂ ಕೂಡ ಈ ಒಂದು ಪುಟ್ಟ ಸಂದೇಶ ಕೊಡಬೇಕಂತ ನನಗನ್ನಿಸ್ತು, ಕೊಟ್ಟೆ. ಹೇಳಿದ್ರಲ್ಲಿ ತಪ್ಪಿದ್ರೆ ಕ್ಷಮೆ ಇರಲಿ ಆಯಿತಾ. ನಿಮ್ಮ ಜೀವನ ಚೆನ್ನಾಗಿರಲಿ. ನನ್ನ ಉದ್ದೇಶ ಒಂದೇ, ನೀವೆಲ್ಲರೂ ಕೂಡ ಚೆನ್ನಾಗಿರಬೇಕು. ನಾನು ಚೆನ್ನಾಗಿರ್ತೀನಿ, ನೀವು ಚೆನ್ನಾಗಿರಿ ಆಯಿತಾ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ. Thank you.